ಡಿಜಿಟಲ್ ಬಂಧನ, ಜನರು ಆನ್ಲೈನ್ ಮೋಸಗಾರರಿಂದ ಎಚ್ಚರಿಕೆಯಿಂದ ಇರಿ. ಅಥಣಿ DySP ಪ್ರಶಾಂತ್ ಮುನ್ನೋಳಿ. ಡಿಜಿಟಲ್ ಅರೆಸ್ಟ್ ಎಂದರೇನು? ಮೋಸಗಾರರು ಹೇಗೆ ನಿಮ್ಮನ್ನ ದೋಚಬಲ್ಲರು? ಅದರಿಂದ ಪಾರಾಗಲು ಏನು ಮಾಡಬೇಕು? ಈ ವರದಿ ನೋಡಿ. ಇಂತಹ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗತೊಡಗಿದ್ದು, ಭಾರತದಲ್ಲಿ ನೂರಾರು ಮಂದಿ ಈ ಮೋಸದ ಜಾಲಕ್ಕೆ ಬಲಿಯಾಗಿದ್ದಾರೆ. ನಿಮ್ಮ ಫೋನ್ ನಂಬರ್, ನಿಮ್ಮ ವಿಳಾಸ, ನಿಮ್ಮ ಇಮೇಲ್ ವಿಳಾಸ ಇತ್ಯಾದಿಗಳನ್ನ ಬಳಸಿಕೊಂಡು ನಿಮ್ಮ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿ ನಿಮ್ಮ ವಿರುದ್ಧ ಕಾನೂನು ಹೋರಾಟ ಮಾಡುವುದಾಗಿ ಹೇಳಿ ಬೆದರಿಸುತ್ತಾರೆ. ಹೌದು, ಇತ್ತೀಚೆಗೆ ಡಿಜಿಟಲ್ ಅರೆಸ್ಟ್ ಎಂಬ ಹೊಸ ಪದ ಬಳಕೆಯಾಗುತ್ತಿದ್ದು, ಇದರಲ್ಲಿ ಪೊಲೀಸ್ ಇಲಾಖೆ, ಸಿಬಿಐ ಹೀಗೆ ನಾನಾ ರೀತಿಯ ಹೆಸರು ಬಳಕೆ ಮಾಡುವ ಮುಖಾಂತರ ಆಧಾರ್ ನಕಲು, ಡ್ರಗ್ಸ್ ಮಾಫಿಯಾ ಹೀಗೆ ಹೇಳಿ ವಾಟ್ಸ್ಆಪ್, ಸ್ಕೈಪ್, ಝೂಮ್ ಇನ್ನಿತರ ಅಪ್ಲಿಕೇಶನ್ಗಳ ಮೂಲಕ ವಿಡಿಯೋ ಕರೆ ಮಾಡಿ ನೀವು ಡಿಜಿಟಲ್ ಅರೆಸ್ಟ್ ಆಗಿದ್ದೀರಿ ಎಂದು ಹೆದರಿಸುವ ಮೂಲಕ ಅಕೌಂಟ್ಗೆ ಹಣ ಸಂದಾಯ ಮಾಡುವಂತೆ ಹಣಕ್ಕೆ ಬೇಡಿಕೆ ಇಟ್ಟು ವಂಚನೆ ಮಾಡುತ್ತಿದ್ದಾರೆ. ಈ ಡಿಜಿಟಲ್ ಅರೆಸ್ಟ್ ಹಾಗೂ ಆನ್ಲೈನ್ ವಂಚನೆ ಪ್ರಕರಣಗಳನ್ನ ಅರಿತು ಎಚ್ಚೆತ್ತ ಅಥಣಿ ಪೊಲೀಸ್ ಇಲಾಖೆ ಯಾರು ಈ ರೀತಿಯ ವಂಚನೆಗೆ ಒಳಗಾಗದಿರಲು ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದೆ. ಡಿಜಿಟಲ್ ಅರೆಸ್ಟ್ ಇದು ನಮ್ಮ ಕಾನೂನಿನಲ್ಲಿ ಇಲ್ಲ. ಅನೇಕ ಜನರು ಈ ರೀತಿಯ ಪ್ರಕರಣಗಳಿಗೆ ಬಲಿಯಾಗುತ್ತಿದ್ದು, ಯಾರಿಗಾದರೂ ಈ ರೀತಿಯ ಕರೆಗಳು ಹಾಗೂ ವಂಚನೆ ಆದರೆ ಪೊಲೀಸ್ ಇಲಾಖೆಯ ಸಹಾಯವಾಣಿ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡಿ ಅಥವಾ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ದೂರು ದಾಖಲಿಸುವಂತೆ ಅಥಣಿ DySP ಪ್ರಶಾಂತ್ ಮುನ್ನೋಳಿ ತಿಳಿಸಿದ್ದಾರೆ.
ನಮಸ್ಕಾರ, ನಾನು ನಿಮ್ಮ ಅಥಣಿ ಡಿ ಎಸ್ ಪಿ ಪ್ರಶಾಂತ್ ಮುನ್ನೋಳಿ. ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಅರೆಸ್ಟ್ ಎಂಬ ಹೊಸ ಪದ ಬಳಕೆಯಾಗುತ್ತಿದೆ. ಇದರಲ್ಲಿ ಪೊಲೀಸ್ ಇಲಾಖೆ ಅಥವಾ ಸಿಬಿಐ ಅಥವಾ ಕಸ್ಟಮ್ಸ್ನಿಂದ ನಾವು ಕರೆ ಮಾಡುತ್ತಿದ್ದೇವೆ, ನಿಮ್ಮ ಆಧಾರ್ ಕಾರ್ಡ್ ನಕಲಿ ಆಧಾರ್ ಕಾರ್ಡ್ ಯೂಸ್ ಆಗಿದೆ ಅಥವಾ ನಿಮ್ಮಲ್ಲಿ ಒಂದು ಡ್ರಗ್ಸ್ ಪಾರ್ಸಲ್ ಆಗಿದೆ ನಿಮ್ಮ ಹೆಸರಿನ ಮೇಲೆ ಅಂತ ಹೇಳಿ ನಿಮಗೆ ವಿಡಿಯೋ ಕಾಲ್ ಆನ್ ಮಾಡಿರ್ತಾರೆ ಸ್ಕೈಪ್ ಅಥವಾ ಮೆಸೆಂಜರ್ ಅಥವಾ ವಾಟ್ಸ್ಆಪ್ಗಳಲ್ಲಿ. ನೀವು ಡಿಜಿಟಲ್ ಅರೆಸ್ಟ್ ಆಗಿದ್ದೀರಿ, ನೀವು ಕಾಲ್ ಕಟ್ ಮಾಡುವಂತಿಲ್ಲ ಅಂತ ಹೇಳಿ ನಿಮ್ಮಿಂದ ಹಣ ಪೀಕ್ತಾರೆ. ಹಣವನ್ನು ನೀವು ಕೊಡೋವರೆಗೂ ನೀವು ಅರೆಸ್ಟ್ ಆಗಿರ್ತೀರಿ ಅಂತ ಹೇಳಿ ಒಂದು ಅಕೌಂಟ್ಗೆ ದುಡ್ಡು ಹಾಕಿಸ್ಕೊಂತಾರೆ. ಅದಕ್ಕೆ ನೀವು ದಯವಿಟ್ಟು ಇಂಥಕ್ಕೆ ಬಲಿ ಆಗದಿರಿ. ನಮ್ಮ ಇಲಾಖೆಯಿಂದಾಗಲಿ ಸೆಂಟ್ರಲ್ ಏಜೆನ್ಸೀಸ್ಗಳಿಂದಾಗಲಿ ನಿಮಗೆ ವಾಟ್ಸ್ಆಪ್ ಮೂಲಕ ಮೆಸೆಂಜರ್ ಮೂಲಕ, ವಿಡಿಯೋ ಕಾಲ್ ಮೂಲಕ ನಿಮ್ಮನ್ನ ಅರೆಸ್ಟ್ ಮಾಡುವಂತಹ ಯಾವುದು ಪ್ರಕ್ರಿಯೆಯೇ ಇಲ್ಲ. ಡಿಜಿಟಲ್ ಅರೆಸ್ಟ್ ಎಂಬುವ ಪದವೂ ಕೂಡ ನಮ್ಮ ಭಾರತೀಯ ಕಾನೂನಲ್ಲಿ ಎಲ್ಲಿಯೂ ಇಲ್ಲ. ಹೀಗಾಗಿ ಅನೇಕ ಜನರು ಇದಕ್ಕೆ ಬಲಿಯಾಗ್ತಿರೋದ್ರಿಂದ ಈ ವಿಡಿಯೋ ಮಾಡಲಾಗಿದೆ. ನೀವು ಇನ್ನು ಮುಂದೆ ಇಂಥವೇನಾದರೂ ಪ್ರಕರಣಗಳು ನಿಮ್ಮ ಜೊತೆಗೆ ಸಂಭವಿಸಿದರೆ ಆ ದೂರವಾಣಿಯ ಮೂಲಕ ಒನ್ ನೈನ್ ತ್ರೀ ಜೀರೋ ಒಂದು ಒಂಬತ್ತು ಮೂರು ಸೊನ್ನೆಗೆ ನೀವು ಡಯಲ್ ಮಾಡಿ ನಿಮ್ಮ ಪ್ರಕರಣವನ್ನು ದಾಖಲಿಸಬಹುದಾಗಿರುತ್ತದೆ. ನೀವು ಸುರಕ್ಷಿತವಾಗಿರ್ರಿ, ಜಾಗೃತರಾಗಿರಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.